ಹಾಸನ ತಾಲೂಕು ಲಕ್ಷ್ಮೀಸಾಗರದ ರೈತರ ಭೂಮಿಯನ್ನು ವಿಮಾನ ನಿಲ್ದಾಣಕ್ಕೆ ಅಕ್ರಮವಾಗಿ ಸ್ವಾಧೀನ ಮಾಡಲು ಮುಂದಾಗಿರುವ ಕೆಐಡಿಬಿ ನಡೆಯನ್ನು ವಿರೋಧಿಸಿ ಕರ್ನಾಟಕ ಪ್ರಾಂತ ರೈತ ಸಂಘದ ನೇತೃತ್ವದಲ್ಲಿ ಗ್ರಾಮಸ್ಥರು ಜಿಲ್ಲಾಧಿಕಾರಿ ಕಚೇರಿ ಮುಂಭಾಗ ಪ್ರತಿಭಟನೆ ನಡೆಸಿದರು.
ಹೊರಟಿರುವ ಕೆಡಿಬಿಗೆ ಹೇಳಿ ಧಿಕ್ಕಾರ. ಲಕ್ಷ್ಮೀಸಾಗರದ ರೈತರನ್ನು ಒಕ್ಕಲೆಬ್ಬಿಸಲು ಹೊರಟಿರುವ ಕೆಡಿಬಿಗೆ ಹೇಳಿ.
ಈ ಭೂಮಿಯಲ್ಲಿ ಉಳುಮೆ ಮಾಡಿ ಬದುಕು ಸಾಗಿಸುತ್ತಿದ್ದೇವೆ. ಯಾವುದೇ ಕಾರಣಕ್ಕೂ ಭೂಮಿಯನ್ನು ನೀಡುವುದಿಲ್ಲ ಎಂದು ಪ್ರತಿಭಟನಾಕಾರರು ಎಚ್ಚರಿಸಿದರು.
ಹುಕುಂ ಸಾಗುವಳಿ ಆಧಾರದ ಮೇಲೆ ಪ್ರತಿ ಕುಟುಂಬಕ್ಕೆ ಸರ್ಕಾರಿ ಭೂಮಿಯನ್ನು 26 ಕುಂಟೆ ಮಂಜೂರು ಮಾಡಿದ್ದಾರೆ. ಅದರಲ್ಲಿ 5 ಕುಂಟೆ, 6 ಕುಂಟೆ, 10 ಕುಂಟೆನ ಕೆಡಿಬಿ ಅವರು ಅಕ್ವೈರ್ ಮಾಡಿಕೊಂಡು ಅದಕ್ಕೆ ಪರಿಹಾರನೂ ಕೊಟ್ಟಿದ್ದಾರೆ. ಹಾಸನ ತಾಲೂಕಿನ ಲಕ್ಷ್ಮೀಸಾಗರ ಗ್ರಾಮದಲ್ಲಿ ಕೆಡಿಬಿಯವರು ಹಾಸನ ವಿಮಾನ ನಿಲ್ದಾಣಕ್ಕೆ ಅಂತೇಳಿ ಈ ಹಿಂದೆ ನೋಟಿಫಿಕೇಷನ್ ಮಾಡಿ ಜಾಗವನ್ನು ಡಿನೋಟಿಫೈ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದರು. ಅಲ್ಲಿ ಬಗರಹುಕುಂ ಸಾಗುವಳಿ ಆಧಾರದ ಮೇಲೆ 26 ಗ್ರಾಮಗಳಿಗೆ ತಲಾ 26 ಕುಂಟೆಗೆ ಭೂಮಿಯನ್ನು ಸರ್ಕಾರ ಮಂಜೂರು ಮಾಡಿತ್ತು. ಆ ಭೂಮಿಯಲ್ಲಿ ಒಬ್ಬರ ಹತ್ರ 5 ಕುಂಟೆ, 6 ಕುಂಟೆ, 10 ಕುಂಟೆ ಹೀಗೆ ಬಗರುಕುಂ ಸಾಗುವಳಿಯ ಜಮೀನನ್ನೇ ಕೆಡಿಬಿಯವರು ಅಕ್ವೈರ್ ಮಾಡ್ಕೊಂಡಿದ್ದಾರೆ. ಆದರೆ ಉಳಿದಿರ್ತಕ್ಕಂಥ ಜಮೀನು ಏನಿದೆ ಆ ಜಮೀನು ಕೆಡಿಬಿಗೆ ಸೇರಬೇಕಾಗಿರ್ತಕ್ಕಂಥ ಜಮೀನು ಅಂತೇಳಿ ಅದಕ್ಕೆ ಯಾವುದೇ ರೀತಿಯಾಗಿರ್ತಕ್ಕಂಥ ಪರಿಹಾರವನ್ನು ಕೊಡದೆ ರೈತರನ್ನು ದೌರ್ಜನ್ಯವನ್ನು ಮಾಡ್ತಾ ಇದ್ದಾರೆ. ಹಂಗಾಗಿ ಇವತ್ತು ನಾವು ಜಿಲ್ಲಾಡಳಿತವನ್ನು ಕೇಳೋದು ಇಷ್ಟೇ ಏನಂತ ಹೇಳಿದ್ರೆ, ಆ ಭೂಮಿ ನಮಗೆ ಸಂಬಂಧಪಟ್ಟಿರ್ತಕ್ಕಂಥ ಭೂಮಿ, ಆ ಭೂಮಿಯಲ್ಲಿ ನಾವು ಇದುವರೆಗೂ ಉಳುಮೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಕೆಡಿಬಿ ಈ ದೌರ್ಜನ್ಯವನ್ನು ನಾವು ಸಹಿಸೋದಕ್ಕೆ ಸಾಧ್ಯ ಇಲ್ಲ. ಹಂಗಾಗಿ ಜಿಲ್ಲಾಡಳಿತ ಮತ್ತು ತಾಲೂಕು ಆಡಳಿತ ಪಕ್ಕ ಪೋಡು ಮಾಡೋದ್ರ ಮೂಲಕ ಈ ರೈತರ ಭೂಮಿಯನ್ನು ಉಳಿಸ್ಕೊಡ್ಬೇಕು, ಕೆಡಿಬಿ ದೌರ್ಜನ್ಯವನ್ನು ತಡೆಗಟ್ಟಬೇಕು ಅಂತೇಳಿ ಈ ಮೂಲಕ ನಾವು ಕರ್ನಾಟಕ ಪ್ರಾಂತ ರೈತ ಸಂಘದಿಂದ ಆಗ್ರಹ ಮಾಡ್ತಾ ಇದ್ದೀವಿ.